ವಕ್ಫ್ ಅಮೆಂಡ್ಮೆಂಟ್ ಆ್ಯಕ್ಟ್, ವಕ್ಫ್ ತಿದ್ದುಪಡಿ ಅನ್ನತಕ್ಕಂಥ ಒಂದು ಕಾಯ್ದೆಯನ್ನು ಏನು ತಂದಿದ್ದಾರೆ ಇವತ್ತು ಕೇಂದ್ರ ಸರ್ಕಾರ, ಇದು ಮುಸ್ಲಿಂ ಸಮುದಾಯದ ಅಭಿವೃದ್ಧಿಯನ್ನು, ಅವರ ಉನ್ನತಿಯನ್ನು ಮಾಡಬಾರ್ದನ್ನತಕ್ಕಂತಹ ಗುರಿಯನ್ನಿಟ್ಟುಕೊಂಡು ಮಾಡತಕ್ಕಂತಹ ಒಂದು ಕೆಲಸ ಆಗಿದೆ ಇದು. ಇಲ್ಲಿ ಸಾಚಾರ್ ವರದಿ ಹೇಳ್ತದೆ, ಮುಸ್ಲಿಮಾನ್ ಸಮುದಾಯ ನಿರುದ್ಯೋಗದಿಂದ ಇದ್ದಾರೆ, ಸರ್ಕಾರದಲ್ಲಿ ಬೇಕಾದಷ್ಟು ಪ್ರಾತಿನಿಧ್ಯ ಇಲ್ಲ ಅವರಿಗೆ, ಅವರಿಗೆ ಸರಿಯಾದಂತಹ ಶಿಕ್ಷಣ ಇಲ್ಲ, ಸ್ಕೂಲ್ ಮತ್ತು ಕಾಲೇಜ್ ಡ್ರಾಪ್ಔಟ್ಗಳು ಬಹಳ ಜಾಸ್ತಿ ಇದೆ, ಅವರಿಗೆ ಸ್ವಂತ ವ್ಯಾಪಾರ ಮಾಡತಕ್ಕಂಥದ್ದಕ್ಕೆ ಬೇಕಾದ ಆರ್ಥಿಕ ಸ್ವಾವಲಂಬನೆ ಇಲ್ಲ, ಬ್ಯಾಂಕ್ಗಳು ಲೋನ್ ಕೊಡ್ತಾ ಇಲ್ಲ, ಸರ್ಕಾರಿ ಹುದ್ದೆಗಳಲ್ಲಿ ಅವರ ರೆಪ್ರೆಸೆಂಟೇಷನ್ ಭಾಳಷ್ಟು ಕಡಿಮೆ ಇದೆ ಅನ್ನತಕ್ಕಂಥದ್ದನ್ನು ಹೇಳುವಾಗ, ಇವತ್ತು ಮುಸಲ್ಮಾನ ಸಮುದಾಯದವರಿಗೆ ತಮ್ಮ ತಮ್ಮದೇ ವ್ಯಾಪಾರವನ್ನು ಮಾಡಲು ಮತ್ತು ತಮ್ಮ ಸಮುದಾಯವನ್ನು ಒಂದಿಷ್ಟು ಅಭಿವೃದ್ಧಿಪಡಿಸಲು ವಕ್ಫ್ ಭೂಮಿ ಅನ್ನತಕ್ಕಂಥದ್ದಿತ್ತು. ಇವತ್ತು ಸರ್ಕಾರ ಹೇಳ್ತದೆ, ಅದರಲ್ಲಿ ನಾವು ಭ್ರಷ್ಟಾಚಾರವನ್ನು ನಿಲ್ಲಿಸ್ತೇವೆ, ಅದನ್ನು ಇನ್ನಷ್ಟು ಅಭಿವೃದ್ಧಿ ಪಡಿಸ್ತೇವೆ ಅನ್ನತಕ್ಕಂಥದ್ದನ್ನು. ಇದು ಕೇವಲ ಒಂದು ಸಮುದಾಯವನ್ನು ಗುರಿಯಾಗಿಟ್ಟುಕೊಂಡು ಅವರ ಅಭಿವೃದ್ಧಿಯನ್ನು ತಡೆ ಹಿಡಬೇಕೆಂಬಂಥ ನಿಟ್ಟಿನಲ್ಲಿ ಮಾಡತಕ್ಕಂಥದ್ದು. ಯಾಕಂತ ಹೇಳಿದರೆ, ಇವತ್ತು ಯಾರು ಸಾಚಾರ್ ವರದಿಯನ್ನು ಧಿಕ್ಕರಿಸಿದ್ದಾರ, ಇವತ್ತು ಯಾರು ಒಂದು ಮುಸ್ಲಿಂ ಸಮುದಾಯಕ್ಕೆ ಒಂದು MP ಇಲ್ಲ, MLA ಇಲ್ಲ, ಆಫ್ಟರ್ ಆಲ್ ಒಂದು ಗ್ರಾಮ ಪಂಚಾಯತ್ ಮೆಂಬರನ್ನು ಕೂಡ ಇವತ್ತು BJP ಪಾರ್ಟಿಯಲ್ಲಿ ಮಾಡ್ತಾ ಇಲ್ಲ. ಇವರಿಂದ ನಾವು ಹೇಗೆ ಒಂದು ಅಭಿವೃದ್ಧಿ ಆಗುತ್ತೆ ಅನ್ನತಕ್ಕಂಥದ್ದನ್ನು ನಂಬಿ ಯೋಚಿಸಲಿಕ್ಕೆ ಸಾಧ್ಯ ಇದೆ ಅನ್ನತಕ್ಕಂಥದ್ದು ಪ್ರಶ್ನೆ. ಈಗಾಗಲೇ ಈ ದೇಶದಲ್ಲಿ ನಡೆದಂತಹ ಗುಂಪು ಹತ್ಯೆಗಳಿರ್ಬೋದು, ಅಥವಾ ಹಿಜಾಬಿನ ಗಲಾಟೆಗಳಿರ್ಬೋದು, ಅಥವಾ ಜಾನುವಾರು ವ್ಯಾಪಾರಿಗಳ ಕೊಲೆ ಇರ್ಬೋದು, ಅಥವಾ ಯುವಕರನ್ನು ಹಿಡಿದು ಕೆಲವೊಂದು ಘೋಷಣೆ ಗಡಿಯಲ್ಲಿ ಕೊಲ್ಲುವಂಥದ್ದಿರ್ಬೋದು. ಇದೆಲ್ಲವನ್ನು ನೋಡುವಾಗ BJP ಮತ್ತು ಅದರಲ್ಲಿರತಕ್ಕಂಥ ಅಂಗಪಕ್ಷಗಳು ಒಂದು ಸಮುದಾಯವನ್ನು ಗುರಿಯಾಗಿಸಿಟ್ಟುಕೊಂಡು ಇಲ್ಲಿ ಪೋಲರೈಸೇಷನ್ ಪೊಲಿಟಿಕ್ಸ್ ಮಾಡೋದನ್ನು ನಾವು ನೋಡ್ತಾ ಇದ್ದೇವೆ. ಅದರ ಒಂದು ಭಾಗ ಆಗಿರ್ತದೆ ಇವತ್ತು ವಕ್ಫ್ ಅಮೆಂಡ್ಮೆಂಟ್ ಆ್ಯಕ್ಟ್ ಅಂತ ಮಾಡುವಂಥದ್ದು. ವಕ್ಫ್ ಅನ್ನುವಂಥದ್ದು ಅದು ನಮಗೆ ಸಂವಿಧಾನ ಕೊಡ ಮಾಡಿದಂತಹ ಒಂದು ಹಕ್ಕಾಗಿರ್ತದೆ. ಇದು ಇವತ್ತು ಏನೊಂದು ಕಾನೂನನ್ನು ತಂದಿದ್ದಾರೋ, ಇದು ಸಂವಿಧಾನದ ಆರ್ಟಿಕಲ್ 14, 15 ಮತ್ತು 25 ಉಲ್ಲಂಘನೆ. ಆರ್ಟಿಕಲ್ 14, 15ನಲ್ಲಿ ಪ್ರೊಟೆಕ್ಷನ್ ಬಿಫೋರ್ ಲಾ, ಎಲ್ಲರಿಗೂ ಕಾನೂನಿನ ರಕ್ಷಣೆ ಅಂತ ಹೇಳಿದರೆ, ಆರ್ಟಿಕಲ್ 25 ನಮ್ಮ ರಿಲಿಜಿಯಸ್ ರೈಟ್ಸನ್ನು ನಮಗೆ ಅನುಷ್ಠಾನಗೊಳಿಸತಕ್ಕಂಥ ಹಕ್ಕನ್ನು ಕೊಡ್ತಿದೆ. ಇವತ್ತು ಅದನ್ನು ಕೂಡ ಉಲ್ಲಂಘನೆ ಮಾಡತಕ್ಕಂಥ ಒಂದು ಕೆಲಸ ಇವತ್ತು ಈ ದೇಶದಲ್ಲಿ ಆಗಿದೆ. ಇದನ್ನು ಇವತ್ತು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಜೊತೆ ಮುಸಲ್ಮಾನರಲ್ಲಿ ಮತ್ತು ಅನ್ಯ ಸಮುದಾಯದಲ್ಲಿ ಇರತಕ್ಕಂಥ ಜಾತ್ಯತೀತ ಶಕ್ತಿಗಳನ್ನು ನಾವು ಸೇರಿಸಿಕೊಂಡು ಇವತ್ತು ಇದನ್ನು ಹೋರಾಟವನ್ನು ಮಾಡ್ತೇವೆ. ನಾವು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮಹಾತ್ಮ ಗಾಂಧೀಜಿಯವರು, ಬಾಪೂಜಿ ಫುಲೆ ಅವರು, ಅದೇ ರೀತಿ ಟಿಪ್ಪು ಸುಲ್ತಾನ್, ಪೆರಿಯಾರ್ರವರ ಹಾದಿಯಲ್ಲಿ ನಡೆದು ಆ ಒಂದು ಮೂಲಕ ಇವತ್ತು ಒಂದು ಕಾನೂನುಬದ್ಧ ಮತ್ತು ಸಂವಿಧಾನಕ ಹೋರಾಟವನ್ನು ಮಾಡ್ತೇವೆ. ಇವತ್ತು ಈ ಸಂವಿಧಾನದ ಮೇಲೆ ದಾಳಿ ಮಾಡುವಂಥದ್ದೇನಿದೆಯಾ, ಇವತ್ತು ಈ ನ್ಯಾಯಪರವಾಗಿ ನಮ್ಮ ಧ್ವನಿಯನ್ನು ಅಡಗಿಸತಕ್ಕ ಕೆಲಸ ಏನಿದೆಯಾ, ಇದನ್ನು ನಾವು ಸಮರ್ಥವಾಗಿ ನಾವು ಎದುರಿಸ್ತೇವೆ ಅಂತ ಹೇಳುವುದಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ.
ಕೇಂದ್ರ ಸರ್ಕಾರ ಜಾರಿಗೆ ಮಾಡಲಿಕ್ಕೆ ಹೊರಟಿರುವಂತಹ ಈ ವಕ್ಫ್ ತಿದ್ದುಪಡಿ ಮಸೂದೆ ಏನಿದೆಯೋ, ಇದು ಖಂಡಿತವಾಗಿಯೂ ಕೂಡ ಒಂದು ಅಸಂವಿಧಾನಿಕವಾದಂತಹ ಒಂದು ಕಾನೂನಾಗಿದೆ. ಇದು ಒಂದು ವರ್ಗವನ್ನು ಗುರಿಯಾಗಿಸಿಕೊಂಡು, ಒಂದು ಸಮುದಾಯವನ್ನು ಗುರಿಯಾಗಿಸಿಕೊಂಡು, ಅವರ ಸಬಲೀಕರಣದ ಹೆಸರನ್ನಿಟ್ಟುಕೊಂಡು ಒಂದು ತಿದ್ದುಪಡಿ ಮಾಡಲಿಕ್ಕೆ ಹೊರಟಂತಹ ಈ ಕಾಯ್ದೆ ಕಾನೂನು ಏನಿದೆಯೋ, ಖಂಡಿತವಾಗಿಯೂ ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಸಂವಿಧಾನವನ್ನು ಅರಿತಿರುವಂತಹ, ಸಂವಿಧಾನವನ್ನು ಬಲವಾಗಿ ನಂಬಿರುವಂತಹ, ಸಂವಿಧಾನದ ಅಡಿಪಾಯದ ಮೇಲೆ ಬಲವಾದ ವಿಶ್ವಾಸವನ್ನು ಇಟ್ಟುಕೊಂಡಿರುವ ಯಾವುದೇ ಒಬ್ಬ ಪ್ರಜೆ ಕೂಡ ಇದನ್ನು ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದು ಬೃಹತ್ ಮಟ್ಟದ ಒಂದು ಹೋರಾಟಕ್ಕೆ ಇವತ್ತು ನಾವು ಏನು ಆರಂಭ ಮಾಡಿದ್ದೇವೆ, ಈ ಹೋರಾಟ ಈ ವಕ್ಫ್ ಮಸೂದೆ ಹಿಂಪಡೆಯುವವರೆಗೂ ಕೂಡ, ಅದನ್ನು ಆ ಟೇಬಲ್ನಿಂದ ಹಿಂಪಡೆಯುವವರೆಗೂ ಕೂಡ ನಾವು ಖಂಡಿತವಾಗಿಯೂ ಇದರ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕಿದ್ದೇವೆ ಅನ್ನುವಂತಹ ಸ್ಪಷ್ಟವಾದ ಸಂದೇಶವನ್ನು ನಾವು ಇವತ್ತು ನೀಡಿದ್ದೇವೆ. ಇದಕ್ಕಿಂತಲೂ ಕೂಡ ಉಗ್ರವಾದ ಒಂದು ಹೋರಾಟವನ್ನು ಮಾಡಬೇಕಾದ ಅನಿವಾರ್ಯತೆ ಬಂದಾಗ ಖಂಡಿತವಾಗಿಯೂ ಕೂಡ ನಾವೆಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ಇದರ ವಿರುದ್ಧ ಹೋರಾಡ್ತೇವೆ. ಇದು ಅಸಂವಿಧಾನಿಕವಾಗಿದೆ. ಕೇಂದ್ರ ಸರ್ಕಾರ ಇದನ್ನು ಖಂಡಿತ ಹಿಂಪಡಿಬೇಕು ಅನ್ನುವಂತಹ ಮನವಿಯನ್ನು ಕೂಡ ಈ ಮುಖಾಂತರ ನಾವು ಮಾಡ್ತಾ ಇದ್ದೇವೆ.
ಕೇಂದ್ರ ಸರ್ಕಾರ ಜಾರಿಗೆ ತರುವಂತಹ ವಕ್ಫ್ ಮಸೂದೆ ಕಾಯ್ದೆ ಏನಿದೆಯೋ, ಬಹುಶಃ ಇದು ಮಾರಕವಾದಂಥ ಒಂದು ಮಸೂದೆ. ಇದನ್ನು ನಾವು ಖಡಾಖಂಡಿತವಾಗಿ ಪ್ರಥಮವಾಗಿ ಅದನ್ನು ನಾವು ಖಂಡಿಸ್ತಾ ಇದ್ದೇವೆ. ವಕ್ಫ್ ಅಂತ ಹೇಳುವಂಥದ್ದು ಅದು ಮುಸಲ್ಮಾನರ ಹಿರಿಯರು ಮುಸ್ಲಿಂ ಸಮುದಾಯದ ಅಭಿವೃದ್ಧಿಗಾಗಿ ಬಿಟ್ಟುಕೊಟ್ಟಂತಹ ಸುಮಾರು 9,42,000 ಎಕರೆ ಭೂಮಿಯಷ್ಟು ಮುಸ್ಲಿಂ ಸಮುದಾಯದ ಅಭಿವೃದ್ಧಿಗಾಗಿ ನೀಡಿದಂತಹ ಒಂದು ವಕ್ಫ್ ಭೂಮಿಯಾಗಿದೆ. ಅದು ಬಹುಶಃ ಮುಸ್ಲಿಂ ಸಮುದಾಯದ ಎಲ್ಲ ರಂಗಗಳಲ್ಲಿಯೂ ಕೂಡ ಅಭಿವೃದ್ಧಿ ಮಾಡಲಿಕ್ಕೆ ಬೇಕಾಗಿ ಯೂಸ್ ಮಾಡುವಂತಹ ಒಂದು ಆಸ್ತಿಯನ್ನು ಇವತ್ತು ಕೇಂದ್ರ ಸರ್ಕಾರ ಕಬಳಿಸುವಂಥ ಯತ್ನವನ್ನು ಮಾಡ್ತಾ ಇದೆ. ಬಹುಶಃ ಇದನ್ನು ನಾವು ಕಡಾಖಂಡಿತವಾಗಿ ಇದನ್ನು ನಾವು ಖಂಡಿಸ್ತಾ ಇದ್ದೇವೆ. ಯಾಕಂತೇಳಿದರೆ ಮುಸ್ಲಿಂ ಸಮುದಾಯದ ಆರ್ಥಿಕ ಪರಿಸ್ಥಿತಿ, ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯ ಎಲ್ಲ ರಂಗದಲ್ಲಿಯೂ ಕೂಡ ಅಭಿವೃದ್ಧಿ ಹೊಂದಬೇಕಾದರೆ ಈ ಆಸ್ತಿಯ ಮುಖಾಂತರ ನಾವು ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯವಿದೆ. ಅದನ್ನು ಕಬಳಿಸುವ ಮುಖಾಂತರ ಮುಸಲ್ಮಾನರ ಆ ಅಭಿವೃದ್ಧಿಯನ್ನು ಇಲ್ಲದಂತೆ ಮಾಡುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಆದ್ದರಿಂದ ಇಲ್ಲಿನ ಎಲ್ಲ ಸಮಾಜದ ಜನರಲ್ಲಿ ನನ್ನ ವಿನಂತಿ ಏನು ಅಂತ ಹೇಳಿದರೆ, ಈ ಒಂದು ಏನು ವಕ್ಫ್ ಮಸೂದೆ ಇದೆ, ಅದನ್ನು ನಾವು ಪ್ರತಿಯೊಬ್ಬರು ನನ್ನ ಪ್ರಥಮವಾದಂಥ ನನ್ನ ಸಮಸ್ಯೆ ಅಂತ ತಿಳಿದುಕೊಂಡು, ಕೇವಲ ಒಂದು ಸಮುದಾಯದ ಸಮಸ್ಯೆ ಮಾತ್ರ ಅಲ್ಲ, ನನ್ನ ಸಮಸ್ಯೆ ಅಂತ ಹೇಳಿಕೊಂಡು ಇದನ್ನು ತೀವ್ರವಾಗಿ ಖಂಡಿಸಬೇಕು. ಇದರ ವಿರುದ್ಧ ಎಂತಹ ಹೋರಾಟ ಬಂದರೂ ಕೂಡ ಸಜ್ಜಾಗಿ ಇದರ ವಿರುದ್ಧ ಕಾನೂನುಬದ್ಧವಾಗಿ ನಾವು ಇದನ್ನು ಹೋರಾಟ ಮಾಡುವುದರ ಮುಖಾಂತರ ಇದನ್ನು ನಾವು ತಿರಸ್ಕರಿಸಬೇಕು ಅಂತ ಎಂಬ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ವಕ್ಫ್ ಭೂಮಿ ಅಂತ ಹೇಳುವಂಥದ್ದು ಯಾಕೆ ಕೇಂದ್ರ ಸರ್ಕಾರ ಈ ರೀತಿ ಮಾಡ್ತಾ ಇದೆ ಅಂತ ಹೇಳಿದರೆ, ಇಡೀ ದೇಶದಲ್ಲಿ, ಇಡೀ ಭಾರತ ದೇಶದಲ್ಲಿ ಬಹಳಷ್ಟು ದೊಡ್ಡದಾದಂಥ ಆಸ್ತಿ ಅಂತ ಹೇಳಿದರೆ ಈ ದೇಶದ ರೈಲ್ವೆ ಇಲಾಖೆ. ಅದು ಬಿಟ್ಟರೆ ಆರ್ಮಿ ಮೂರನೇ ಸ್ಥಾನವಾಗಿದೆ ನಮ್ಮ ವಕ್ಫ್ ಇದಾಗಿ. ಸುಮಾರು ನಾನು ಆಗಲೇ ಹೇಳಿದಂತೆ 9,46,000ಕ್ಕಿಂತಲೂ ಹೆಚ್ಚು ಎಕರೆ ಭೂಮಿ ಇದು ದೊಡ್ಡ ಒಂದು ಆಸ್ತಿಯಾಗಿದೆ. ಈ ಮುಖಾಂತರ ಮುಸಲ್ಮಾನರ ಆ ಒಂದು ಆಸ್ತಿಯನ್ನು ಕಸಿಯುವುದರ ಮೂಲಕ ಮುಸಲ್ಮಾನರಲ್ಲಿ ಅವರ ಆ ಧೈರ್ಯವನ್ನು ಮತ್ತು ಶಕ್ತಿಯನ್ನು ಕುಂದಿಸುವಂತಹ ಒಂದು ಷಡ್ಯಂತ್ರದ ಒಂದು ಭಾಗ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮಾತ್ರವಲ್ಲ, ಇವತ್ತು ನಮಗೆ ಕಾಣ್ತಾ ಇದೆ, ಈ ಕೇಂದ್ರ ಸರ್ಕಾರ ನಮ್ಮ ಈ ದೇಶದಲ್ಲಿರುವಂಥ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುವುದಕ್ಕಿಂತ ಬದಲಾಗಿ ಕೇವಲ ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಿಕೊಂಡು ಸಮುದಾಯಕ್ಕೆ ಅಗತ್ಯವಿಲ್ಲದಂಥ ಕೆಲಸಕ್ಕೆ ಕೈ ಹಾಕಿಕೊಂಡು ಇಲ್ಲಿ ಹಿಂದೂ ಮತ್ತು ಮುಸ್ಲಿಂ ಎಂಬ ವಿಭಾಗಗಳನ್ನು ಮಾಡಿಕೊಂಡು ರಾಜಕೀಯ ಮಾಡುವಂಥದ್ದು ನಮಗೆ ಕಾಣ್ತಾ ಇದೆ. ಬಹುಶಃ ಇನ್ನು ಮುಂದೆ ಜನರೆಲ್ಲರೂ ಜಾಗೃತರಾಗಿದ್ದಾರೆ. ಇಲ್ಲಿ Social Democratic Party of India ಹೇಳುವಂಥ ಒಂದು ರಾಜಕೀಯ ಪಕ್ಷ ಜನರಲ್ಲಿ ಈ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದೆ ನಿರಂತರವಾಗಿ. ಖಂಡಿತವಾಗಿಯೂ ಇದನ್ನು ಅಸ್ತಿತ್ವಕ್ಕೆ ತರಲಿಕ್ಕೆ ಬಿಡೋದಿಲ್ಲ. ಇದಕ್ಕೆ ನಾಯಕತ್ವವನ್ನು ವಹಿಸುವ ಯಾವುದೇ ಸಂಘಟನೆ ಆಗಲಿ, ಯಾವುದೇ ರಾಜಕೀಯ ಪಕ್ಷವಾಗಲಿ, ನಾವೆಲ್ಲರೂ ಅವರೊಂದಿಗೆ ಕೈಜೋಡಿಸಿಕೊಂಡು ಈ ಮೂಲಭೂತ ಹಕ್ಕನ್ನು ನಾವು ಭದ್ರಗೊಳಿಸೋಣ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ವಂದನೆಗಳು.